ದತ್ತ ಮಿಡಿಯುವ ವೀಣೆಗೆ ನಾಕೇನಾಗ್ತಂತೆ. ನಾನು, ನೀನು, ಆನು, ತಾನು. ನಾನು ತಂದೆ, ನೀನು ತಾಯಿ, ಆನು ಅವರಿಬ್ಬರಿಗೆ ಆಧಾರವಾಗಿ ಬರುವಂತ ಮಗು ಮತ್ತು ಈ ಕುಟುಂಬದ ಸ್ವಸ್ತಿಗೆ ಸ್ವಸ್ತಿ ಶುಭಂ ಅನ್ನೋ ಪರಮಾತ್ಮ ಶಕ್ತಿ ತಾನು. ಅವು ಇವಿನ ನಾವು ನೀವಿಗೆ ಅನು ತಾನ ತನನ, ನಾನು ನೀನಿನ ಈನಿ ನಾನಿಗೆ ಬೇನೇನೋ ಜಾಣೆನ. ನಾನು ನೀನು ಆನು ತಾನು, ನಾನು ನೀನು ಆನು ತಾನು, ನಾಲ್ಕು ನಾಕೇ ತಂತಿ. ಸೊಲ್ಲಿಸಿದರು ನಿಲ್ಲಿಸಿದರು ಓ ಓಂ ದಂತಿ. ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ಅವು ಇವಿನ ನಾವು ನೀವಿಗೆ ಆನು ತಾನ ನತನನ, ನಾನು ನೀನಿನ ಈನಿ ನಾನಿಗೆ ಬೇನೇನೋ ಜಾಣೆನಾ. ಈ ಜಗತ್ತಿನೊಳಗೆ ತಂದೆ ತಾಯಿ ಮಕ್ಕಳನ್ನ ಬಿಟ್ಟರೆ ಬ್ಯಾರೆ ಏನೂ ಇಲ್ಲ. ಅವರ ಕಲಹವೇ ಇತಿಹಾಸ. ಅವರಲ್ಲಿ ಶಾಂತಿ ಪ್ರತಿಷ್ಠಾಪನೆಗೊಳ್ಳುವುದೇ ದೇವ ಜನ್ಮ ನವಯುಗ. ಅಂಬಿಕಾತನಯ ದತ್ತ ಏನು ಅನ್ನೋದನ್ನು ಹೇಳಲಿಕ್ಕೆ ನಾನು ಅನ್ನುವಂಥ ಒಂದು ಕವಿತೆ ಕವಿತೆ ಬರಲ್ಲ. ನಾನು ಅನ್ನೋದ್ರಾಗ ಅದು ವಿಶ್ವ ಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ವಿಶ್ವ ಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿ ಕಟ್ಟಿ ನಿಂತಂತ ಮೂರ್ತಿ ನಾನು. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳವುಂಡು ಬೀರುತಿಹ ಗಾಳಿ ನಾನು. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂತ ಜೀವಂತ ಮಮತೆ ನಾನು. ಈ ಐದು ಐದೇರೆ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯ ರವಿಂದದಲ್ಲಿರುವ ನಾರಾಯಣನೇ ತಾನಾಗಿ ದತ್ತನರನು ವಿಶ್ವದೊಳ ನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ. ಅಂಬಿಕಾ ತನಯನಿವನು, ಅಂಬಿಕಾ ತನಯನಿವನು, ಅಂಬಿಕಾ ತನಯನಿವನು.